ಆಂಟಿ ಮೀಟ್ ಮಾಡಲು ಹೊರಟಿದ್ದ ಆಂಟಿ ಲವರ್ಗೆ ಬಿತ್ತು ಗೂಸ. ಮರಕ್ಕೆ ಕಟ್ಟಿ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಿದ ಆಂಟಿ ಗಂಡ ಹಾಗೂ ಸಹೋದರರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿ ಕರೋಶಿ ಗ್ರಾಮದ ಹೊರವಲಯದಲ್ಲಿ ಹಲ್ಲೆ. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದ ಅಕ್ಷಯ ಕಲ್ಲಟಗಿ ಮೇಲೆ ನಡೆದ ಹಲ್ಲೆ. ಕಳೆದ 4 ವರ್ಷಗಳಿಂದ ಅಂಟಿ ಜೊತೆಗೆ ಸಂಪರ್ಕ ಹೊಂದಿದ್ದ ಅಕ್ಷಯ. ಮೂರು ಮಕ್ಕಳ ತಾಯಿಯಾಗಿರುವ ಅಂಟಿ. ರಾತ್ರಿ ಮೀಟ್ ಮಾಡಬೇಕು ಬಾ ಎಂದು ಕರೆದಿದ್ದ ಆಂಟಿ. ಮೀಟ್ ಮಾಡಲು ಹೊರಟಿದ್ದ ಅಕ್ಷಯನ್ನ ದಾರಿ ಮಧ್ಯದಲ್ಲಿ ತಡೆದ ಅಂಟಿ ಗಂಡ ಹಾಗೂ ಸಹೋದರರು. ದಾರಿ ಮಧ್ಯೆ ತಡೆದು ಅಕ್ಷಯ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ. ಆಂಟಿ ಸಹವಾಸ ಮಾಡಿ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅಂಟಿ ಲವರ ಅಕ್ಷಯ. ಚಿಕ್ಕೋಡಿ ಪೊಲೀಸ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ತಂಡಿ ಕಾಲಿಗಾಲ ಮತ್ತೆ ತಂಡಿ.
ಪೂರ್ತಿ ಕಾಣ್ವತ್ತೆ.
ಸಣ್ಣ ಕಾಣಕೈತ್ರಿ.
ನಿನ್ನ ನಂಬರ್ ಹೇಳು.
ಅಣ್ಣ, ಲವರ್ ಇದ್ದಳು, ಫೋನ್ ಹಚ್ಚಳು, ಯಾದಗುಡಕ್ಕೆ ಹೋಗಿನು ಅಂದಂಗೆ ಕರೋಶ್ಯಾಗ ಬಂದು ಹಿಡಿದ್ರಣ. ಕರೋಶ್ಯಾಗ ಬಂದು ನಾಲ್ಕು ಜನ ಕೂಡಿ ನಂಗೆ ಬಡದ್ರಣ. ಗಿಡಕ್ಕೆ ಕಟ್ಟಿ ಹಾಕಿ ಬಡ್ದಾರಣ, ಹಗ್ಗಲೆಲ್ಲ ಬಡ್ದಾರು ಅಂತ 112 ಬಂದು ಸಾಹೇಬ್ರು ಬಿಡಿಸಿರು. ಬಿಡಿಸೋಣ ಆಂಬುಲೆನ್ಸ್ದಾಗ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟಲ್ದಾಗ ಮಲ್ಸ್ಯಾರಣ. ಅಂತ ಮೂರು ಜನ ಬಂದು ಈಗ ಜೀವ ಬೆದರಿಕೆ ಹಾಕಿ ಹೋಗಿದಾರ. ಅವ್ರು ಯಾರು ಗೊತ್ತಿಲ್ಲ ರೀ, ಏನು ನೋಡಿಲ್ಲ ರೀ ಅವ್ರು. ಹಾಂ ರೀ.
ಆ ಹುಡುಗಿ ಜೊತೆ ಅಫೇರ್ ಇದ್ದಾಗ ಆಕಿ ಮ್ಯಾರಿಡ್ ಅದಾಳು?
ಹಾಂ, ಮ್ಯಾರಿಡ್ ಅದಾಳ.
ಮ್ಯಾರಿಡ್ ಇದ್ರೆ ನಿನ್ನ ಜೊತೆ ರಿಲೇಷನ್?
ಹಾಂ.
ಆಕೆ ಫೋನ್ ಹಚ್ತಿರ್ದಳು?
ಹಾಂ, ಆಕೆ ಫೋನ್ ಹಚ್ಚಿದ್ರು.
ನೀವು ಹೋಗಿ ಭೇಟಿ ಆಗಿದ್ದೀರಿ?
ಭೇಟಿ ಏನಾಗಿಲ್ಲ ರೀ, ಇನ್ನೂ ಭೇಟಿ ಹಾಕಿದ್ ಪೆಲ್ಲನ. ಹಾಂ.
ಯಾವ ಊರಾಕಿ?
ಯಾದಗುಡದಾಕಿ ರೀ. ಹಾಂ, ನಂದು ಎಕ್ಸಾಮ ರೀ.
ಭೇಟಿ ಆಗಕ್ಕೆ ಹೋಗತ್ತಿದ್ದು ಏನಾತಂದ್ರೆ?
ಹಾಂ ರೀ.
ಭೇಟಿ ಆಗಕ್ಕೆ ಹೋಗತ್ತಿದ್ದ ಯಾರು ಏನು?
ಹಾಂ, ಆಕಿ ಗಂಡ ರೀ, ಅವ್ರ ಅಣ್ಣಗಳು ರೀ, ನಾಲ್ಕು ಮಂದಿ.
ಎದರಲ್ಲೇ ಬಡದಾರನ?
ಕೈಲೇ ಒದ್ದಾರ ರೀ, ಹಗ್ಗಲೇ ಬೇರೆ ಹೊಡೆದಾರ ರೀ.
ಎಲ್ಲೆಲ್ಲಿ ಪೆಟ್ಟಾಗೈತೆ?
ಕಣ್ಣಿಗೆ ರೀ, ಕಣ್ಣೊಂದು ನಟ ಕಾಣತ್ರಿ, ತಲೆಗೆಲ್ಲ ಬಡ್ದಾರ.
ಕಟ್ಟಿಗೆ ಬಡದ್ರ?
ಹಾಂ ರೀ.
ಈಗ ಏನಂತ?
ಈಗ ಆಕಿಗೆ ಮದ್ವೆ ಮಾಡಿ ಎಲ್ಲಿ ಕೊಟ್ಟಿದ್ದಾರೆ ಆಕಿಗೆ?
ಆಕಿಗೆ ಇಲ್ಲಿ ನನ್ನ ನದಿ ಕೊಟ್ಟಾರ.
ಹಾಂ, ನಿಮ್ಮ ಎಕ್ಸಂಬ?
ಹಾಂ ರೀ.
ಅಲ್ಲೇ ಪರಿಚಯ ಆಗಿತ್ತೆ?
ಹಾಂ, ಅಲ್ಲೇ ಪರಿಚಯ ಆಗೈತೆ ರೀ.
ಎಷ್ಟು ವರ್ಷದಿಂದ ಇತ್ತು ನಿಮ್ಮ ಪರಿಚಯ?
4 ವರ್ಷ ಐತೆ ರೀ.
ಹಾಂ ಹಾಂ
ಆಕಿ ಮದುವೆ ಆಗಿ 8 ವರ್ಷ ಐತೆ ರೀ.
ಹ್ಞೂ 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 ಹ್ಞೂ
ಅಕ್ಷಯ್ ಕರ್ನಾಟಕ ರೀ.
ಆಕಿ ಹೆಸರು ಏನೈತ್ರಿ?
ಲಕ್ಷ್ಮೀ ಪೂಜಾರಿ ರೀ. ಹಾಂ ರೀ.
ಓಕೆ.